ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಕನ್ನಡ ಹುಡುಗ. ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಿ ಅಂದ್ರೆ ದುರ್ಗಮ್ಮ ದೇವಸ್ಥಾನ ಹತ್ರ ಹೋಗ್ತಾಯಿದ್ದೀನಿ. ದುರ್ಗಮ್ಮ ದೇವಸ್ಥಾನ ಅಂದ್ರೆ ಯಾಕಪ್ಪ ಅಂತ ಕೇಳ್ಬೋದು ನೀವು. ಕರ್ನಾಟಕ all over Karnataka trip ಮುಗಿಸ್ಕೊಂಡು ಬಂದು ಅಲ್ಲೇ ತುಂಬ ದಿನ ಆಯಿತು. ನಮ್ಮ ದಾವಣಗೆರೆ ಇದ್ದ ಅದು ಏನು ಸ್ಪೆಷಲ್ಲು ಅಂತ ಅಂದರೆ ಅವರಿದ್ದ ಸೈಕಲಲ್ಲಿ ಅವರು ಟ್ರಾವೆಲರ್ ಮಾಡೋದು. ALL OVER KARNATAKA ಒಂಬತ್ತು ಸಾವಿರ ಕಿಲೋಮೀಟರ್ ಕರ್ನಾಟಕ ಸೈಕಲಲ್ಲಿ ಟ್ರಾವೆಲರ್ ಮಾಡ್ಕೊಂಬಂದಾರೆ. ದಾವಣಗೆರೆಯಲ್ಲಿ ಯಾರಿದ್ದಾರೆ ಅನ್ನೋದು ಗೊತ್ತಿಲ್ಲ ಸೈಕಲಲ್ಲಿ ಟ್ರಾವೆಲರ್ ಮಾಡೋದು. ಇವ್ರದ್ದು ಮಾತ್ರ ನನಗೆ ಪಕ್ಕ ಗೊತ್ತು. ಮತ್ತು ಯಾರಾದರೂ ಇದ್ದರೆ ಮೆಸೇಜ್ ಹಾಕಿ ನೋಡೋಣ, ಕಮೆಂಟ್ ಹಾಕಿ. ಇವ್ರು ಇವಾಗ ದುರ್ಗಮ್ಮಗುಡಿಯಿಂದ ಹೊರಡ್ತಾ ಇದ್ದಾರೆ. ಎಲ್ಲಿಗಪ್ಪ ಅಂದರೆ ತಮಿಳ್ನಾಡು ಮತ್ತು ಕೇರಳ. ಫಸ್ಟು ಶಬರಿಮಲೆಗೆ ಹೋಗ್ಬಿಟ್ಟು ಆಮೇಲೆ ಕೇರಳ ತಮಿಳ್ನಾಡು ಹೋಗ್ತಾಯಿದ್ದಾರೆ ಟ್ರಿಪ್ಪು. ಅದೇ ಸೈಕಲಲ್ಲೇ ಹೋಗ್ತಾಯಿರೋದು. ಅದೇ ಒಂದು ಫೋರ್ ಟು ಫೈವ್ ಮಂತ್ ಆಗುತ್ತೆ ಅಂತ ಅಂತ ಅಂದರು. ಅವ್ರದ್ದು ಇನ್ಸ್ಟಾಗ್ರಾಮ್ I D ಸಮೇತ ಹಾಕಿರ್ತೀನಿ, ಅಲೆಮಾರಿ ಅನಿಲ್ ಅಂತ ಹೇಳ್ಬಿಟ್ಟು. ಯಾರ್ಯಾರು ಫಾಲೋ ಆಗಿಲ್ಲ ಬೇಗ ಬೇಗ ಫಾಲೋ ಆಗಿ. ಅದು ನಮ್ಮ ದಾವಣಗೆರೆಗೆ ಒಂದು ಹೆಮ್ಮೆ ಪಡೋವಂಥ ವಿಚಾರ. ಯಾಕಂದರೆ ಸೈಕಲಲ್ಲಿ ಇವಾಗ ALL OVER ಕೇರಳ ಮತ್ತು ತಮಿಳ್ನಾಡು ಟ್ರಿಪ್ ಮಾಡ್ತಾ ಇರೋದು. ಗಾಯ್ಸ್, ಇನ್ನು ಯಾರ್ಯಾರು ಫಾಲೋ ಆಗಿಲ್ಲ ಅವ್ರ ಅಕೌಂಟಿಗೆ ಫಾಲೋ ಆಗಿ ನೋಡಿ, ಅವರ ವೀಡಿಯೋಸ್ ಚೆನ್ನಾಗಿದ್ದಾವೆ. ಬನ್ನಿ ಬೇಗ ಬೇಗ ದುರ್ಗಮ್ಮ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಆ ದುರ್ಗಮ್ಮನ ಮುಖಾಂತರ, ನಮ್ಮ ಗ್ರಾಮ ದೇವತೆ ದುರ್ಗಮ್ಮನ ದೇವಸ್ಥಾನ ಇದ್ದ ಆ ದುರ್ಗಮ್ಮನ ಮುಖಾಂತರ ಕಳಿಸ್ಕೊಡೋಣ. ಬನ್ನಿ ನೋಡೋಣ. ಗಾಯ್ಸ್, ಎಲ್ಲ ರೆಡಿಯಾಗಿ ನಿಂತಿದ್ದಾನೆ ಅನಿಲ್ ನೋಡಿ. ಆ ಅನಿಲ್, ಏನು ಫುಲ್ಲು ಅಲೆ ರೆಡಿಯಾಗಿ ಪ್ಯಾಕಪ್ ಆಗಿ ನಿಂತ್ಕೊಂಡ್ಬಿಟ್ಟಿಯಲ್ಲ.
ಹಂಗೆ ಬ್ರೋ ಸಮಾಚಾರ.
ಹಾಂ, ಎಲ್ಲ ಹೇಳ್ಬೇಕು.
ನಮ್ಮ ಅಪ್ಪಾಜಿಯವರು
ಹ್ಞೂ ಅಂಕಲ್, ಹಾಯ್ ಅಂಕಲ್, ಆರಾಮ? ಮತ್ತು ಅಮ್ಮ ಬರ್ತಾರೆ ಅಂದರೆ?
ಅಮ್ಮ ಬರಲಿಲ್ಲ, ಡ್ಯೂಟಿಗೆ ಹೋಗಿದ್ರು.
ಹ್ಞೂ ಹ್ಞೂ ಯಾವ್ದೋ ಹುಡುಗ ಸೈಕಲ್ ಅದು? ಏನೋ ಸೈಕಲ್ ಯಾವ್ದೋ ಇದು? ಹಾಂ, ಎಷ್ಟು ಕೊಡ್ತಾ ಅಂದೆ ಗೊತ್ತಿಲ್ಲ. ನೀನು ನೀನು ಜೊತೆಗೆ ಟ್ರಿಪ್ ಹೋಗ್ತೀಯಾ? ಏ ಇರಲಿ ಹೋಗ್ಬಾ. ಯಾಕೋ ಇರ್ಲಿ ಬಾ, ಕಳಿಸ್ಕೊಡ್ತೀನಿ. ಶಬರಿಮಲೆಗೆ ಹೋಗ್ತಿದಾರ ಬಾರ ಹೋಗು. ಯಾಕ ಅವನು ಹೋಗ್ತಾರ?
ಪೂಜೆ ಮಾಡ್ಸೋಣ.
ಗಾಯ್ಸ್, ಎಲ್ಲ ಅನಿಲ್ ಕೂಡ ಎಲ್ಲ ರೆಡಿಯಾಗಿದ್ದಾನೆ. ಇಲ್ಲಿ ಪಕ್ಕಕ್ಕೆ ನಿಂತಿರೋದು ಅವ್ರ ಅಪ್ಪಾಜಿ. ಪೂಜೆನೂ ಸ್ಟಾರ್ಟ್ ಆಯಿತು. ಬನ್ನಿ ಪೂಜೆ ಮುಗಿಸಿ ಕಳ್ಸ್ ಕಳಿಸ್ಕೊಡೋಣ.
ನಾನಾಲೇ ಮಾಡ್ತಾಯಿದ್ದೀನಿ, ಆಲ್ರೆಡಿ ರನ್ನಿಂಗಲ್ಲಿದ್ದೀವಿ ನಾವು. ಗಾಯ್ಸ್, ಇನ್ಸ್ಟಾದಲ್ಲಿ ಮತ್ತು ಯೂಟ್ಯೂಬಲ್ಲಿ ತುಂಬ ನೋಡಿರ್ತೀರ ಸ್ಫೂರ್ತಿ ಶೈನ್ ಅಂತ ಹೇಳ್ಬಿಟ್ಟು. ಹಾಂ, ಫುಲ್ಲು ಅವಳಿ ಮಾಡ್ತಾ ಇದಾರೆ.
ಏನಿಲ್ಲ
ಯಾಕೆ ಎಲ್ಲ ಅವಳಿ ಮಾಡ್ತಾರ ನೀವಕ್ಕ, ಮತ್ತೆ ಏನಿಲ್ಲ ಅಂತೀಯಲ್ಲ. ಹಾಂ
ಫ್ರೆಂಡ್ಸ್, ಇವತ್ತು ಹುಡುಗ ಕೇರಳಕ್ಕೆ ಸೈಕಲಲ್ಲಿ ಹೋಗ್ತಿದ್ದಾನೆ.
ಹಾಂ ಹಾಂ ಅದ್ರದ್ದೆಲ್ಲ ನಾನು ಹೇಳಿದ್ದೀನಿ, ನಿಮ್ಮ ಬಗ್ಗೆ ಹೇಳಿ ಒಂದು ಸ್ವಲ್ಪ.
ನಮ್ಮ ಬಗ್ಗೆನಾ? ನಾವೆಲ್ಲ ಕನ್ನಡ ಸಪೋರ್ಟ್ ಮಾಡಿ, ಹಾಗೆ ನಮಗೂ ಸಹ ಸಪೋರ್ಟ್ ಮಾಡಿ. ನಾವು ಆದಷ್ಟು
ಗಾಯ್ಸ್, ಅಕ್ಕ ಅಕ್ಕಗೇನೋ ಟೆನ್ ಕೆ ಆಗಕ್ಕೆ ಭಾಳ ಹತ್ರ ಇದಾರಂತೆ, ಒಂದು ಸ್ವಲ್ಪ ಸಪೋರ್ಟ್ ಮಾಡಿ.
ಮಾಡಿ, ಬೇಗ ಮಾಡಿ, ಬೇಗ.
ಮತ್ತೆ ಇನ್ನೊಂದೇನಂದ್ರೆ ಅಕ್ಕಗೇನೋ ಕಂಟೆಂಟ್ ಅಂತ ಹುಡುಕಿ ಬೇಗ ಕಮೆಂಟ್ಗಳು ಹಾಕಿ ನೋಡೋಣ ಕಂಟೆಂಟ್.
ಕಂಟೆಂಟ್ ನಾವು ಒಳ್ಳೆ ಕಂಟೆಂಟ್ ಕೊಡ್ತೀವಿ ನಾವು. ನಮ್ಮ ಹತ್ರ ರೀಲ್ಸು ಆ ಥರ ಈ ಥರ ಏನಿಲ್ಲ, ನಾವು ಕಂಟೆಂಟ್ ವಿಡಿಯೋಸ್ಗಳನ್ನ ಕೊಡ್ತಾ ಇರೋದು.
ಹ್ಞೂ
ಆದಷ್ಟು ಸಪೋರ್ಟ್.
ಓ ಹಂಗೆ ಭಾರಿ ಕೆಲಸ, ಭಾರಿ ಬಿಡಕ್ಕ. ಏನೇ ಹೇಳು ಭಾಳ ಚೆನ್ನಾಗಿ ಮಾತಾಡ್ತೀಯ ಅಂತ ಇಂಥ ಟೆನ್ ಕೆ ಹತ್ತತ್ರ ಬಂದು ನನಗೆ ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಅನ್ನಕತ್ತೀಯ.
ಹೌದಾ?
ಯಾಕೆ ಲೇಟ ಬಂದೆ? ಕಾಯ್ಸ್ ಅಕ್ಕ ಹೆಂಗೆ ಕಾಣುತ್ತೆ ಹೇಳ್ರಿ ನೋಡೋಣ. ಯಾಕಕ್ಕ ತೆಗದೆ ಅಕ್ಕ ಅಕ್ಕ ನೋಡೋ ಚೆನ್ನಾಗಂತ.
ಯಾರು ಹೋಗೋರು ಅಂತ ಕನ್ಫ್ಯೂಸ್.
ನಿನ್ನ ಹೆಸರು ಹೇಳಿದ್ರೆ ಆಯ್ತಾ, ನೀನೇ ಹೋಗ್ಬೇಕಂತೆ. ಸ್ಪಾನ್ಸರ್ ನಾನು, ನೀನು ಹೋದ್ರೆ ಪೂರ ಹೆಂಗೆ? ಕಾಯ್ಸ್, ಇವಾಗ ಶುಕ್ರವಾರ ಆಗಿರೋದ್ರಿಂದ ಆಗಲೇ ಮಲ್ಲಣ್ಣವ್ರು ಕೂಡ ಬಂದಿದ್ರು, ಎಸ್ ಎಸ್ ಮಲ್ಲಿಕಾರ್ಜುನ. ಇವಾಗ ಶಾಮನೂರು ಅಜ್ಜರು ಕೂಡ ಬಂದಿದ್ದಾರೆ. ಒಳಗಡೆ ಹೋಗ್ತಾ ಇದ್ದಾರೆ ಇವಾಗ ದರ್ಶನಕ್ಕೆ. ಏನು ನಮ್ಮ ಮನೇಲಿ ಕಳಿಸ್ಕೊಡಕ್ಕೆ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾ ಇದ್ದಾರೆ ಅಂತ ಗಾಯ್ಸ್, ಹೌದಾ ಇಲ್ವಾ? ಏನ ಅನಿಲ್, ನೀನು ಕಳಿಸ್ಕೊಡಕ್ಕೆ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾ ಇದಾರಲ್ಲ.
ಏನ್ ಮಾಡೋದಣ್ಣ?
ನಮ್ಮ ಕಡೆಯಿಂದಲೂ ಕಂಗ್ರ್ಯಾಚುಲೇಷನ್ ಆಗಿದ್ರೆ. ನಾವಲ್ಲ, ನಾವು ಬರೋ ಅವಶ್ಯಕತೆ ಇರಲಿಲ್ಲ ಅನ್ಕೊಂತೀನಿ. ಏನ್ ಅನಿಲ್? ಅನಿಲ್, ನಾವು ಬರೋ ಅವಶ್ಯಕತೆ ಇರಲಿಲ್ಲ ಅನ್ಕಂತೀನಿ. ಎಂತ ದೊಡ್ಡ ದೊಡ್ಡವ್ರು ಬರ್ತಾ ಇದಾರೆ. ಹಾ, ಅವ್ರ ಮುಂದೆ ನಾವೆಲ್ಲಿ?
ನೀವ್ ಇಲ್ಲ ಅಂದಿದ್ರೆ ಇಲ್ಲಿ ಬರ್ತಾನೆ ಇದ್ದಿಲ್ಲ ಯಾರು.
ಹಾ, ಇಲ್ಲ ನೋಡಿ ಗಾಯ್ಸ್, ನಾಚ್ಕೊಂಡ್ ತುಂಬಾ ನಾಚ್ಕೊಂತಾರೆ. ಅಯ್ಯಯ್ಯಪ್ಪ, ಯಾಕೆ ಅಷ್ಟು ನುಲಿತಿದೀಯೋ? ಗಾಯ್ಸ್, ಅವ್ರಿಗೆ ಕೊಡ್ಬೇಕು ಅಂತ ಅಂದ್ಬಿಟ್ಟು ಕರ್ನಾಟಕ ಫ್ಲಾಗು ಮತ್ತು ಶಾಲ್ ಕೂಡ ತಂದಿದ್ದೀನಿ. ಹ್ಞೂ, ಬನ್ನಿ ಅವ್ರಿಗೆ ಶಾಲ್ ಹಾಕ್ಬಿಟ್ಟು ಕಳಿಸ್ಕೊಡೋಣ. ಐಸ್.
ಗಾಯ್ಸ್ ಹೆಂಗೆ ಕಾಣ್ತದನ್ನ ಹೇಳಿ ಅನಿಲು. ಫ್ಲ್ಯಾಗ್ ಕೊಡು ಬಾರಕ್ಕ, ಫ್ಲ್ಯಾಗ್ ಕೊಡು ಅಕ್ಕ, ಫ್ಲ್ಯಾಗ್ ಕೊಡು ಬಾ.
ಹಾಂ,
ಹ್ಞೂ
ಸಮೃದ್ಧಿ ಕರ್ನಾಟಕ.
ಗಾಯ್ಸ್, ನನ್ನ ಕಡೆಯಿಂದ ಈ ಬಾವುಟ ಮತ್ತು ಶಾಲು.
ಇಂಡಿಯಾ ಎಲ್ಲ ಸ್ಟೇಟ್ ಎಷ್ಟು RAPE ಕೇಸ್ಗಳು ನಡೀತಿದೆ, ಎಷ್ಟು ಅದರಲ್ಲಿ
ಗಾಯ್ಸ್ ಅಕ್ಕ ನೋಡಿ, ಇಲ್ಲಿ ಕೂಡ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋಕ್ಕೆ ಬಿಡ್ತಾ ಇಲ್ಲ.
ಎಷ್ಟು ಕೇಸ್ ಆಗಿದೆ, ಎಷ್ಟು ಕೇಸ್ಗಳು ಚಾಲ್ತಿಯಲ್ಲಿ ಇದ್ದಾರೆಲ್ಲ.
ವಿಡಿಯೋ ತಕ್ಕಂತ ಇದ್ದಾರೆ ಅವರು. ಮೇಡಮ್ ಅವ್ರು ಇಲ್ಲಿದ್ದಾರೆ, ವಿಡಿಯೋಗ್ರಾಫರು ಆಯ್ ಮಾಡ್ತಾವ್ರೆ.
ಹೆಣ್ಣು ಮಕ್ಕಳಿಗೆ ಅನ್ನೋದಕ್ಕಿಂತ ಗಂಡು ಮಕ್ಕಳಿಗೂ ನಾನಾ
ಗಾಯ್ಸ್ ಇವಾಗ ಅಕ್ಕರ್ದು ಇಂಟ್ರಡ್ಯೂಸ್ ಮಾಡ್ಕೊಂಡ್ರು.
ನನ್ನ ತುಂಬ ಪೆಂಡಿಂಗ್ ಆಯ್ತು.
ಅನಿಲ್ ಹೋಗ್ತಾ ಇರೋದ್ರ ಬಗ್ಗೆ ನಾವೊಂದು ಸ್ವಲ್ಪ ಕೇಳೋಣ ಬನ್ನಿ, ಏನಂತ
ಪಾಪ ಅಲ್ಲ, ನೀನು ಹೋಗೋದ್ ಬಿಟ್ಟು ನಿಂದೆ ಮಾಡೋದ್ ಬಿಟ್ಟು
ಹಾಂ, ಮತ್ತೆ ಅಮ್ರ ಸಮಾಚಾರ?
ಎಲ್ಲ ಹೇಳ್ಬೇಕಪ್ಪ. ಹೋಗ್ತಾ ಇರೋದಕ್ಕೆ ನಿನಗೆ ಇವಾಗ ಏನು ಅನ್ನಿಸ್ತಾ ಇದೆ, ಏನು ಎಂತ ಈ ಕಾನ್ಸೆಪ್ಟ್ ಯಾಕೆ ತಗೊಂಡೆ ಫಸ್ಟ್ ಆಫ್ ಆಲ್?
ವಾಯ್ಸ್ ಹೆಂಗ್ ಬಂದೈತ್ ಕೇಳಿ ನೋಡ್ಕ, ಇಲ್ಲೇ ಮಾತಾಡ್ಕಣ.
ಕಾನ್ಸೆಪ್ಟ್ ಕಾನ್ಸೆಪ್ಟು ಒಂದು ಇಂಡಿವಿಜುವಲ್ ಅಂತ ತೊಗೊಂಡಿಲ್ಲ.
ಹ್ಞೂ
ಕಾನ್ಸೆಪ್ಟು ಈಗ ನಡೀತಿರೋ ಈ ವಿಷಯ ಏನಕ್ಕೆ ತಗೊಂಡು ಮಾಡ್ತಾ ಇದ್ದೀನಿ ಅಂದರೆ, ಎಲ್ಲ ಹಳ್ಳಿಗಳಲ್ಲಾಗಲಿ ಯಾವುದೇ ಪಟ್ಟಣಗಳಲ್ಲಾಗಲಿ ಹೆಣ್ಣಿನ ಮೇಲೆ ದೌರ್ಜನ್ಯ ನಡೀತಾನೆ ಇದೆ. ಈ ಹೆಣ್ಣಿನ ದೌರ್ಜನ್ಯ ನಡೀತಾ ಇದೆ ಅಂತ ಹೇಳಿದರೆ ಎಲ್ಲ ಥರನೂ ಎಲ್ಲ ಕಿರುಕುಳ ಕೊಡ್ತಾ ಇದ್ದಾರೆ, ರೇಪ್ಗಳು ನಡೀತಿದೆ, ಅತ್ಯಾಚಾರಗಳು ನಡೀತಿದೆ. ಇದನ್ನೆಲ್ಲ ಅದು ಯೋಚನೆ ಮಾಡಿ ಮಾಡಿರೋದು. ವಿಷಯ ಏನು ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಸಾವಿರದ ಆರುನೂರ ತೊಂಬತ್ತೈದು ಜನ ಹೆಣ್ಮಕ್ಳು ನಾಪತ್ತೆ ಆದರು. ನಾಪತ್ತೆ ಆದರು ಅಂತ ಹೇಳಿದ್ರೆ ಅವ್ರಿಗೆ ಅತ್ಯಾಚಾರ ಆಯಿತು, ಅದ್ರ ನಡುವೆ ಕಳ್ತನ, ಅವ್ರ ಕಿಡ್ನಾಪ್ ಮಾಡಿದ್ರು, ಅಂಗ ಅಂಗಾಂಗಗಳನ್ನ ಆರ್ಗನ್ ರಿಮೂವ್ ಮಾಡಿದ್ರು ಅಂತ ಏನು ಅಂತ ಇವತ್ತಿನ ದಿನದಲ್ಲಿ ಗೊತ್ತಿಲ್ಲ. ಅದರಲ್ಲಿ ಎಷ್ಟೋ ತ್ರೀ ಪರ್ಸೆಂಟ್ ಏನೋ ಕೇಸ್ಗಳು ನಡೀತಾ ಇದೆ. ಅದು ಬಿಟ್ಟರೆ ಬೇರೆ ಎಲ್ಲ ಹೆಣ್ಮಕ್ಳ ಕೇಸ್ಗಳು ಮುಚ್ಚಾಗ್ತಾ ಇದೆ. ಆ ರೀತಿ ನಮ್ಮ ಕರ್ನಾಟಕದ ಎಲ್ಲ ಹೆಣ್ಮಕ್ಳಿಗೂ ನಾನು ಜಾಗೃತಿ ಮೂಡಿಸ್ಬೇಕು ಅಂತ ಮಾಡ್ತಾ ಇದ್ದೀನಿ ಯಾತ್ರೆನ. ನಿಮ್ಮೆಲ್ಲ ಸಪೋರ್ಟು ಸಾಥು ಚೆನ್ನಾಗಿ ಕೊಡ್ರಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಅನಿಲ್ ಮಾಡ್ತಾ ಇರೋದಕ್ಕೆ ಕಂಗ್ರ್ಯಾಚುಲೇಷನ್.
Thank you.
ಹಾಂ, ಒಳ್ಳೇದಾಗಲಿ ಅಂತ ಕೇಳ್ತೀನಿ. ಚೆನ್ನಾಗಿ ಹೋಗಿ ಚೆನ್ನಾಗಿ ಬಾ. ಗಾಯ್ಸ್ ಅನಿಲ್ ಇವಾಗ ಓಡ್ತಾ ಇದ್ದಾನೆ. ಅನಿಲ್ ಹುಷಾರು, ಹುಷಾರಾಗೋ, ಹುಷಾರ ಬಾ. ಹಾಂ, ಇಲ್ಲಿ ಕೈ ಮುಖಂಡು ಹೋಗು. ಬರಲ್ಲ ನಾನು, ಹುಷಾರು. ಹಾಂ ಸರಿ, ಹ್ಯಾಪಿ ಜರ್ನಿ.
Thank you.
ಬರಲ್ಲ, ಬಾಯ್. ಗಾಯ್ಸ್ ನೋಡಿದ್ರಲ್ಲ, ಅನಿಲನ್ನು ಕಳಿಸ್ಕೊಟ್ವಿ. ಅವನ ಇನ್ಸ್ಟಾ ಫಾಲೋ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಅವನು ಯಾರು, ಯಾವ ರೀತಿ ಎಲ್ಲ ಟ್ರಾವೆಲರ್ ಮಾಡ್ಕೊಂಬಂದಿದ್ದಾನೆ ಅನ್ನೋದು ಗೊತ್ತಿರುತ್ತೆ. ಇನ್ನು ಯಾರ್ಯಾರು ಫಾಲೋ ಆಗಿಲ್ಲ, ಅವ್ನ ಇನ್ಸ್ಟಾ I D ಹಾಕಿರ್ತೀನಿ, ಫಾಲೋ ಆಗಿ ನೋಡಿ. ನಮ್ಮ ಕರ್ನಾಟಕದಿದ್ದ ಕನ್ನಡ ಜನತೆಗಳು ಎಲ್ಲ ಸಪೋರ್ಟ್ ಮಾಡಬೇಕು ಪಾಪ ಅಂತಾರೆ. ಅವನೇನೋ ದೊಡ್ಡದಾಗಿ ಒಂದು ಕನಸಿಟ್ಟಾನೆ, ಅದನ್ನು ನಿಮ್ಮ ಕಡೆಯಿಂದ ಮಾತ್ರ ಸಪೋರ್ಟಿಂಗ್ಸ್ ಮಾಡೋಕ್ಕೆ ಸಾಧ್ಯ, ನೆರವೇರ್ಸೋಕ್ಕೆ ಸಾಧ್ಯ.
ಎಲ್ಲರಿಗೂ ಹೇಳೋದು ಒಂದೇ ಒಂದೇ ಒಂದು ಫಾಲೋ ಮತ್ತು ಲೈಕು. ಯಾಕಂದರೆ ಅವ್ನು ಬರೀ ಟೆನ್ ಕೆ ಆಗೋಕ್ಕೋಸ್ಕರ ತುಂಬ ಕಷ್ಟಪಡ್ತಾ ಇದ್ದಾನೆ. ಅವ್ನು ಕರ್ನಾಟಕ ದಾಟೋದ್ರೊಳಗೆ ನಮ್ಮ ಕನ್ನಡ ಜನತೆ ಟೆನ್ ಕೆ ಮಾಡ್ತೀರಿ ಅಂತ ನನಗೆ ನಂಬಿಕೆ ಇದೆ. ಆದಷ್ಟು ಬೇಗ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸೊಬ್ರು ಯಾರ್ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಹಾಗೆ ಅನಿಲ್ ಬಗ್ಗೆ ಏನು ಅನಿಸಿತ್ತು ಅನ್ನೋದು ಕಮೆಂಟ್ ಹಾಕಿ ನೋಡೋಣ. ಎಲ್ಲ ಪ್ರತಿಯೊಂದು ತಿಳಿಸ್ಕೊಟ್ಟ ಅವ್ನು ಪಾಪ, ಏನಕ್ಕೆ ಈ ಕಾನ್ ಕಾನ್ಸೆಪ್ಟ ನಾನು ತಗೊಂಡೆ ಅಂತಂದು ಅಂದ್ಬಿಟ್ಟು, Stop Rape ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಮುಂದೆ ವೀಡಿಯೋಸ್ಗಳು ಅವ್ನು ಹಾಕ್ಕೊಂತ ಹೋಗ್ತಾನಲ್ಲ, ಅದರಲ್ಲಿ ಎಲ್ಲ ಪೂರಾ ಗೊತ್ತಾಗುತ್ತೆ. ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಅವ್ನಿಗೆ ಫಾಲೋ ಆಗಿ ವೀಡಿಯೋಸ್ ನೋಡ್ತಾ ಇರಿ. ನಮ್ಮ ಕನ್ನಡದವ್ರು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್.